K A sixteen board ಕಂಡ್ರಾಗತ್ body vibration.
Hi, hello, ನಮಸ್ಕಾರ, welcome back to my YouTube channel. ನಾನೀಗ ajjudurgadurga ಅಂತಂದು ಹೇಳಿ ನೇಮ್ ಹಾಕೊಂಡು ನಾನು ದುರ್ಗದಲ್ಲಿ ಹುಟ್ಬಿಟ್ಟು ನಾನು ಚಿತ್ರದುರ್ಗ ಕೋಟೆನ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಆಲ್ಮೋಸ್ಟ್ ಎಲ್ಲ ರೆಗ್ಯುಲರ್ ಆಗಿ ಗಾಳಿ ಮಂಟಪ ನೋಡ್ತೀರಾ, ಕುದುರೆ ಹೆಜ್ಜೆ ಹತ್ತುತ್ತೀರಾ, ಒನಕೆ ಓಬವ್ವ ನೋಡ್ತೀರಾ, ಮತ್ತೆ ಅಕ್ಕ ತಂಗಿ ಹೊಂಡ ನೋಡ್ತೀರಾ, ಏಕನಾಥೇಶ್ವರಿ ದೇವಸ್ಥಾನ ನೋಡ್ತೀರಾ. ಆದ್ರೆ ಇವನ್ನೆಲ್ಲ ಇದ್ರದೆಲ್ಲ ಜೊತೆಗೆ ನಾನು ಇನ್ನೂ ಸ್ವಲ್ಪ ನೋಡ್ದಿಲ್ಲಿರುವಂತ ಪ್ಲೇಸಸ್ಗಳನ್ನ ಇವತ್ತು ತೋರ್ಸ್ಬೇಕಂತ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅಜ್ಜು ದುರ್ಗ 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 ಅಂತಂದು ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗೋಣ, ನೋಡೋಣ ಪ್ಲೇಸಸ್ಗಳನ್ನ. ಈಗ ನಾವು ಫಸ್ಟ್ ಹೋಗ್ತಾ ಇರೋದು ನೋಡು, ಮದ್ದು ಬೀಸುವ ಕಲ್ಲು, ಬನಶಂಕರಿ ದೇವಾಲಯ. ಏನ್ ಬನಶಂಕರಿ ದೇವಾಲಯ ಅಂತಂದು ಹೇಳೋದ್ನ, ಆ ಬನಶಂಕರಿ ದೇವಾಲಯ ಈ ತರ ಇದೆ. ಒಳಗಡೆ ತೋರಿಸ್ತಾ ಇದ್ದೆ, ಬೀಗ ಹಾಕ್ಬಿಟ್ಟಿದ್ದಾರೆ. ಇದು ಒಂದು ಗುಹೆ ತರ ಒಳಗಡೆ ದೇವಸ್ಥಾನ ಇರೋದು. ಅಲ್ಲೇನು ಮದ್ದು ಬೀಸುವ ಕಲ್ಲು ಅಂತಂದು ಹೇಳಿ ನೋಡಿದ್ರ ಆ ಜಾಗ ಇದು. ಈ ಮದ್ದು ಬೀಸೋದಂದ್ರೆ ಇಲ್ಲಿ ಮಧ್ಯೆ ಒಂದ್ ಕಂಬ ಬರುತ್ತೆ. ಈ ಕಂಬದಿಂದ ಒಂದು ಪ್ರಾಣಿಗಳ ಸಹಾಯ, ಆನೆ ಆಗಿರ್ಬೋದು, ಇನ್ನೊಂದು ಯಾವುದೇ ಪ್ರಾಣಿಗಳ ಸಹಾಯದಿಂದ ಇಲ್ಲಿ ರೌಂಡ್ ಆದ್ರೆ ಇವಷ್ಟು ಇವೇನು ಚಕ್ರಗಳಿದಾವ ಇವೆಲ್ಲ ತಿರುಗ್ತಾ ಇದ್ವು. ಇದರಿಂದ ಆ ಮದ್ದು ತಯಾರಿಸುವಂತ ಪುಡಿನ ತಯಾರಿಸ್ತಾ ಇದ್ರು. ಇದು ನಮ್ಮ ಕೋಟೆ ಎಂಟ್ರೆನ್ಸ್ ಬರುವಂತ ಜಾಗ. ಇದು ಕಮಾನುಬಾವಿ ಅಂತ ಕರೀತಾರೆ. ಕಮಾನುಬಾವಿ ಅಂತಂದ್ರೆ ಇದು ಅಲ್ಲಿ ನೋಡ್ಬೋದು ನೀವು, ಸ್ಟಾರ್ ಆಂಗಲ್ ಅಲ್ಲಿ ಇದೆ ನೋಡಿ ಬಾವಿ, ಸ್ಟಾರ್ ಆಂಗಲ್ ಅಲ್ಲಿ ತರ ಕಾಣಿಸ್ತಿದೆ ನೋಡಿ ಇದು. ಈಗ ಹೋಗ್ತಾ ಇರೋದು ಎಣ್ಣೆ ಕೊಳ ಮತ್ತು ಗುಹೆ. ಅದ್ರ ಬಗ್ಗೆ ಹೇಳೋಣ. ಇಲ್ಲೊಂದು ಬೋರ್ಡ್ ಇದೆ, ಅದನ್ನ ಫಸ್ಟ್ ನೋಡ್ಕೊಂಡ್ರಿ, ಆಮೇಲೆ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ.
ಇಲ್ಲೇ ನಿಮಗೆ ಕಾಣಿಸ್ತಿದೆ ಅಲ್ಲ, ಇದು ಒಂದು ಗ್ರಾನೈಟ್ ಇಂದ ಮಾಡಿರುವಂತಹ ಎಣ್ಣೆ ಕೊಳ, ಒಂದು ಗುಂಡಿಯನ್ನ ಇದನ್ನ ಎಣ್ಣೆ ಕೊಳ ಅಂತಾರೆ. ಇದನ್ನ ಒಂದು ಹದಿನಾರು ಹದಿನೆಂಟು ಶತಮಾನದಲ್ಲಿ ಈ ಎಣ್ಣೆ ಕೊಳ ಬಳಕೆ ಇತ್ತು. ಈ ಎಣ್ಣೆ ಕೊಳ ಬಳಕೆ ಇತ್ತಂತೆ. ಬಟ್ ಈಗೆಲ್ಲ ಏನು ಇಲ್ಲ. ಇದ್ರ ಪಕ್ಕನೇ ಗುಹೆ ಇರೋದು. ಬನ್ನಿ ಆ ಗುಹೆ ಒಂದ್ ಸ್ವಲ್ಪ ನೋಡ್ಬಿಡೋಣ. ನಿಮ್ಗೆ ಏನ್ ಕಾಣಿಸ್ತಿದೆ ನೋಡಿ, ಇದು ಆಲ್ಮೋಸ್ಟ್ ಗುಹೆ ಅಂತ ಅಂದ್ರೆ ಏನು ಏನೂ ಇಲ್ಲ ಇಲ್ಲಿ. ಅವಾಗ ಆಗಿನ ಕಾಲದಲ್ಲಿ ಅದ್ ಏನ್ ಮಾಡ್ತಿದ್ರು ನಮಗೂ ಗೊತ್ತಿಲ್ಲ. ಎಣ್ಣೆ ಕೊಳದ ಪಕ್ಕದಲ್ಲಿರುವಂತಹ ಗುಹೆ ಇದು.
ಹಾಯ್ ಎಲ್ಲ ನಮಸ್ತೆ. ನಮ್ಮ ಹುಡುಗರದು Ajju Durgada Huduga ಅಂತ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
Ajju Durga Durga ಅಂತ ಹೇಳಿ.
ಜೈ ಹಿಂದ್, ಜೈ ಕರ್ನಾಟಕ.
Thank you. ಇನ್ನೊಂದು ಐದು ನಿಮಿಷ ಹತ್ತುತ್ತಾರೆ, ಅದೊಂದು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ, ತೋರಿಸ್ತೀನಿ ನಿಮ್ಗೆ. ಇದೇನ್ ಕಾಣಿಸ್ತಿದೆಯಲ್ಲ ನಿಮ್ಗೆ, ಇದು ವಿನಾಯಕ ದೇವಸ್ಥಾನ, ನಮ್ಮ ಗಣೇಶನ ದೇವಸ್ಥಾನ. ಇದ್ರ ಹಿಂದೆ ಒಂದ್ ಮುನ್ನೂರ ಅರವತ್ತೈದು ದಿನ ಒಂದೇ ಜಾಗದಲ್ಲಿರುವಂತ ಒಂದು ಆನೆ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ನಾನು ಏನ್ ಹೇಳಿದ್ನಲ್ಲ, ಮುನ್ನೂರ ಅರವತ್ತೈದು ದಿನ ಒಂದೇ ಜಾಗದಲ್ಲಿರುವಂತ ಆನೆ ಅಂದ್ರೆ ಅದಿದೆ. ಇದೇನಪ್ಪ ಹಿಂಗೆ ಹೇಳ್ತಿದ್ದಾನೆ, ಒಂದ್ ಕಲ್ ತೋರಿಸ್ಬಿಟ್ಟು ಅಂತ ಅನ್ಕೋಬಿಡಿ. ನೋಡಿ ಈ ಭಾಗ ಇದೆ ನೋಡಿ, ಇದು ಈ ಕಡೆಯಿಂದ ಈ ಕಡೆಯಿಂದ ನೋಡಿ ಒಂದ್ ಕಣ್ಣದು, ಅಲ್ಲಿಂದ ಸೊಂಡ್ಲು ತರ ಕಾಣಿಸ್ತಿದೆ ನೋಡಿ. ತಲೆ ಭಾಗ, ತಲೆ ಭಾಗದಿಂದ ಸೊಂಡ್ಲುವರೆಗೂ ಕಾಣಿಸ್ತಿದೆ ಇದು. ಅದ್ ಬಿಟ್ರೆ ಈ ಗೆರೆ ಇದೆ ಅಲ್ಲ, ಈ ಗೆರೆಯಿಂದ ಈ ಗೆರೆಯಿಂದ ಸ್ವಲ್ಪ ಮುಂದ್ಗಡೆ ಭಾಗ ಇದು ತಲೆ ಭಾಗ ಇದು. ಆ ಗೆರೆಯಿಂದ ಆ ಕಡೆ ಆ ಹೊಟ್ಟೆ ಭಾಗ ಮತ್ತೆ ಮೇಲ್ಭಾಗ ಕಾಣಿಸುತ್ತೆ ನೋಡಿ.
ಕಾಣಿಸ್ತಿದ್ಯಾ? ಇದಕ್ಕೆ ಹೇಳಿದ್ದು ಇದು ಮುನ್ನೂರ ಅರವತ್ತೈದು ದಿನ ಒಂದೇ ಜಾಗದಲ್ಲಿ ಇರುತ್ತೆ ಅಂತಂದೇಳಿ. ಇದು ಇನ್ನೊಂದು ಶಾಟ್ ಇದೆ, ಅಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿಂದ ಕರೆಕ್ಟಾಗಿ ಕಾಣಿಸುತ್ತೆ ನೋಡಿ, ಒಂದು ಆನೆ ಮಲಗಿರೋ ತರ. ನಮ್ಮ ಗಣೇಶನ್ಗೋಸ್ಕರ ಗಣೇಶನ ಹಿಂದ್ಗಡೆ ಒಂಥರ ಮಲಗಿರೋ ತರ ಇದೆ ನೋಡಿ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ. ಮದಿಸಿದ ಕದಿಯ ಮದನಡಗಿಸಿದ.
ಇದೇನ್ ಜಾಗ ಇದೆಯಲ್ಲ, ಇದು ಕಲ್ಲಿನ ಕಂಬಗಳಿಂದ ಮಾಡಿದಂತಹ ಸಭಾಂಗಣ. ಹಿಂದೆ ರಾಜರೆಲ್ಲ ಏನೇ ಸಭೆಗಳು ನಡೆದ್ರು ಆ ಈ ಜಾಗದಲ್ಲೇ ನಡೀತಾ ಇದ್ದಿದ್ದಂತೆ. ಈ ಮಠದ ಈ ಜಾಗದ ವಿಶೇಷತೆ ಏನಂತಂದ್ರೆ, ನಮ್ಮ ರಾಜ, ನಮ್ಮ ಚಿತ್ರದುರ್ಗ ಕೋಟೆಯ ರಾಜ ಭರಮಣ್ಣ ನಾಯ್ಕ ಅವರು ಅವರು ರಾಜರಾಗಕ್ಕಿಂತ ಮುಂಚೆ ಮುರುಗೇಂದ್ರಯ್ಯನವರು ಅವರಿಗೆ ಇನ್ನು ಮೂರ್ ತಿಂಗಳಲ್ಲಿ ನೀವು ರಾಜರಾಗ್ತೀರಾ ಅಂತಂದು ಹೇಳಿ ಹೇಳಿರ್ತಾರಂತೆ. ಆ ಮಾತಿನ ಪ್ರಕಾರ ಆ ಭರಮಣ್ಣ ನಾಯ್ಕರವರು ಈ ಕೋಟೆಗೆ, ನಮ್ಮ ಚಿತ್ರದುರ್ಗ ಕೋಟೆಗೆ ರಾಜರಾಗ್ತಾರೆ. ಅವ್ರು ಹೇಳಿದ್ದಂತಹ ಮಾತು ನಿಜ ಆಗಿರೋದಕ್ಕೋಸ್ಕರ ಆ ಮುರುಗೇಂದ್ರಯ್ಯನವರಿಗೆ ಈ ಮುರುಘಾ ಮಠ ಅಂತಂದೇಳಿ ಅವ್ರಿಗೋಸ್ಕರ ಒಂದು ಈ ಮಠನ ಕಟ್ಕೊಡ್ತಾರೆ. ಆ ಈ ಮಠದೊಳಗೆ ಈ ಕಲ್ಲಿನ ಕಂಬವನ್ನು ನಿರ್ಮಿಸ್ತಾರೆ. ಆಗಿನ ಕಾಲದಲ್ಲಿ ಏನೇ ಸಭೆಗಳು ಆದ್ರೂ ಆ ಸಭೆಗಳೆಲ್ಲ ಈ ಜಾಗದಲ್ಲೇ ನಡೆಯುವಂಥದ್ದು. ಅದು ಆ ತರ ಇತಿಹಾಸ. ಓಕೆ.
ನಮಸ್ತೆ, ನಾನು ನಾನು ಮಿಸ್ಟರ್ ಅಂಡ್ ಮಿಸ್ಸಸ್, ಇವ್ರು ಮಿಸ್ಟರ್ ರಾಕೇಶ್ ರಾಕೇಶ್ ನಾನು ಮಿಸ್ಸಸ್ ಗಾಯತ್ರಿ ರಾಕೇಶ್ ಅಂತ.
ಹಾ ಹೇಳಿ.
ನಾವು ಬಳ್ಳಾರಿಯಿಂದ ಬಂದಿದ್ದೀವಿ. ಆ, ಇಲ್ಲಿ ದುರ್ಗಾ ಕೋಟೆ ಇವತ್ತು ಸಂಡೇ ಅಲ್ವಾ, ಅದಕ್ಕೆ ನೋಡೋಣ ಅಂತ ಬಂದ್ವಿ. ಎಲ್ಲ ನಾವು ನಮ್ಮ ಯೋಗ ಟೀಮಿಂದ ಬಂದಿದ್ದೀವಿ. ಅದು ಮೆಡಿಕಲ್ ಕಾಲೇಜ್ ಗ್ರೌಂಡ್ ಟೀಮಿಂದ. ತುಂಬಾ ಚೆನ್ನಾಗಿದೆ ದುರ್ಗದಲ್ಲಿ. ಬಂದು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಈ ವೆದರ್ ಅಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇದೆ, ಚೆನ್ನಾಗಿ ನೋಡ್ಬೋದು. ಆಮೇಲೆ ಅಜ್ಜು ಸರ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇಂದ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ, ಅಜ್ಜು ದುರ್ಗದ ಹುಡುಗ ಅಂತ ಹೇಳಿ.
ಬಿಸಿಲು ಟೈಮಲ್ಲಿ ಬಂದ್ರೆ ಅಜ್ಜ ದುರ್ಗ ನೋಡಿ ಸಬ್ಸ್ಕ್ರೈಬ್.
ಸೊ ಹೆಸರಲ್ಲೇ ದುರ್ಗ ಅಂತಿದೆ ನೋಡಿ. ದುರ್ಗ ಎಲ್ಲ ವರ್ಲ್ಡ್ ಫೇಮಸ್ ಆಗ್ಬೇಕು ಅಂದ್ರೆ ಇವ್ರನ್ನು ಫೇಮಸ್ ಮಾಡಿ. ಆಮೇಲೆ ನಮ್ಗಿಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ಬಂದಿದ್ಕೆ. ಎಲ್ಲರೂ ಕೂಡ ಕರ್ನಾಟಕದಲ್ಲಿ ಹುಟ್ಟಿದ್ರು, ಎಲ್ಲೇ ಹುಟ್ಟಿದ್ರು ಒಂದು ಸರಿ ದುರ್ಗಾನ ನೋಡ್ಲೇಬೇಕು. ಇದು ನಾ ಕನ್ನಡಿಗಳಾಗಿ ನನ್ನ ಆ, ರಿಕ್ವೆಸ್ಟ್ ನಿಮಗೆಲ್ಲ. ಬೋಲೋ ಕರ್ನಾಟಕ ಮಾತಾ ಕಿ ಜೈ, ಬೋಲೋ ದುರ್ಗಾ ಕೋಟೆ ಕಿ ಜೈ, ಬೋಲೋ ಮದಕರಿ ನಾಯಕಿ ಜೈ. Thank you, ವಂದನೆಗಳು.
Thank you, thank
ಬೋಲೋ ಒನಕೆ ಓಬವ್ವ ಕಿ ಧನ್ಯವಾದಗಳು.
ಇವೆಲ್ಲ ಓಕೆ ಬರ್ರಿ.
ದುರ್ಗದಲ್ಲಿರೋ ಪ್ಲೇಸಸ್ ಎಲ್ಲ. Thank you. Okay, ತುಂಬಾ ಜನ ಬಂದ್ಬಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದಾರೆ. ನೋಡಿದ್ರಲ್ಲ, ಇವಾಗ ಒಂದು ವಿಡಿಯೋ ನೋಡಿದ್ರಲ್ಲ ನೀವು. ನೆಕ್ಸ್ಟ್ ಇವಾಗ ಹೋಗ್ತಿರೋದು ಒಂದು ಸಾಹಸವಾದಂತ ಪ್ಲೇಸ್. ನಿಮ್ಗೆಲ್ಲ ಆಲ್ರೆಡಿ ನಮ್ಮ ದುರ್ಗ ಲೋಕಲ್ ಅವ್ರಿಗೆಲ್ಲ ಗೊತ್ತಿರುತ್ತೆ, ಕುದುರೆ ಹೆಜ್ಜೆ ಅಂತ ಹೇಳ್ಬಿಟ್ಟು. ಹೋಗೋಣ ಹತ್ತಣ ಕುದುರೆ ಹೆಜ್ಜೆನ. ಇದ್ರದ್ದು ವಿಶೇಷತೆ ಏನಂದ್ರೆ, ನಮ್ಮ ರಾಜ ಮದಕರಿ ನಾಯಕ ಅವರು ತಮ್ಮ ಕುದುರೆಯಲ್ಲಿ ಅಂತ ಕುದುರೆಯಲ್ಲಿನ ಈ ಜಾಗವನ್ನು ಹತ್ತಿರೋದು. ಆ ಕುದುರೆಯಿಂದ ಹೆಜ್ಜೆಯಿಂದ ಬಂದಿರುವಂತ ಜಾಗನ ಇದನ್ನ ಸ್ವಲ್ಪ ಕೆತ್ತಿದ್ದಾರೆ, ಕೆತ್ಬಿಟ್ಟು ಮಾಡಿದ್ದಾರೆ. ತೋರಿಸ್ತೀನಿ ಆ ಹೆಜ್ಜೆನ, ನೋಡೋಣ ಬನ್ನಿ. ಫೀಲಿಂಗ್
ಸೂಪರ್ ಸೂಪರ್ ಫೀಲಿಂಗ್. ನಾವು ಇವಾಗ ಎರಡನೇ ಎರಡನೇ ಸಾರಿ ಮೂರನೇ ಸಾರಿ ಬರ್ತಾ ಇರೋದು.
ಇರೋ ಹೌದಾ? ಎಲ್ಲಿಂದ ಬರ್ತಿರೋದು?
ನಾವು ಬಳ್ಳಾರಿಯಿಂದ ಬರ್ತಿರೋದು.
ಹಾ ಹಾ
ನಿಮ್ಮ ಚಾನಲ್ ಈಗ ಸಬ್ಸ್ಕ್ರೈಬ್ ಮಾಡೀನಿ.
ಅದೇ ಹೇಳ್ದೆ ಅವಾಗಲೇ, ಅಲ್ಲೇ ಕೆಳಗೆ ಹೇಳ್ದೆ.
ಓಕೆ ಓಕೆ.
ಲಾಸ್ಟ್ ಪಾಯಿಂಟ್ ಇದು. ಇಲ್ಲಿ ನಮ್ಮ ಆ, ಯಶ್ ಸರ್ ಅವ್ರದ್ದು ಮತ್ತೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು ಮೂವಿ ಆಗಿರೋದು ಇದೇ ಜಾಗ. ಮೇಲ್ಗಡೆ ಮಾರ್ಗ್ರೆಟ್ ಒಂದು ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಬರುತ್ತಲ್ಲ, ಅದ್ ನಡೆದಿರುವಂತ ಜಾಗ ಇದು.
ಅಜ್ಜು ದುರ್ಗದ ಹುಡುಗ.
ಅಜ್ಜು ದುರ್ಗದ ಹುಡುಗ.
ಸರ್ಪ್ರೈಸ್.
ಆ ದೇವಸ್ಥಾನದಿಂದ ಆ ಬಂಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದು ಹೊಸ ಒಂದು ವಿಷಯ ಇದೆ. ಅದನ್ನ ಈಗ ಹೇಳಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹೇಳ್ತೀನಿ. ಅಲ್ಲಿಗೆ ಹೋಗಿ ತುಂಬಾ ರಿಸ್ಕ್ ಇದೆ, ಈಗ ಹೋಗ್ಬೇಕು, ಹೋಗೋಣ. ಮಂತ ಹೆಂಗಿದೆ? ಚೆನ್ನಾಯ್ತಾ? ಏನಾದ್ರು ಹೇಳ್ಬೋದಲ್ಲ ಇಲ್ಲಿ ಅದ್ರ ಬಗ್ಗೆ? ಏನ್ ಅದನ್ನ ಚಪ್ಪಲಿ ಕಳೆದಾಗ ಕನ್ನಡಕ್ಕೆ ಹಾಕೊಂಡು ಹೇಳ್ಬೇಕಾ?
ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ಅವಾಗ್ಲೇ ಹೇಳಿದ್ನಲ್ಲ, ಗೋ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ಹೇಳಿದ್ದು ಹೋಗುವಂತ ಜಾಗ ಇನ್ನು ಹತ್ಬೇಕು ಮೇಲ್ಗಡೆ. ನಮ್ ದುರ್ಗನ ಹತ್ಬೇಕಂದ್ರೆ ಫುಲ್ ದಮ್ ಬೇಕು ಗುರು, ಆಗಲ್ಲ. ಓಕೆ, ವೆದರ್ ಒಂದು ಸ್ವಲ್ಪ ಕೂಲಾಗಿದೆ, ನಡೀತಾ ಇದೆ. ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ ಹತ್ತೋದು. ಓಕೆ, ಇನ್ನೊಂದು ಸ್ವಲ್ಪ ಹತ್ಬೇಕು, ಹತ್ತನ.
ಓಕೆ, ಸೆಕ್ಯೂರಿಟಿನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಬಿಡ್ಲಿಲ್ಲ. ಓಕೆ, ನಾನು ಅಲ್ಲಿ ಹೇಳಿದಂತ ಜಾಗ ಹೇಳಿದ್ನಲ್ಲ, ಅದಿದೆ. ಅದು ಯಾವ ಜಾಗ ಅಂತಂದ್ರೆ ನಮ್ಮ ಅನಂತ್ ನಾಗ್ ಸರ್ ಅವ್ರದ್ದು ಹಂಸಗೀತೆ ಅಂತ ಒಂದು ಮೂವಿ ಬಂದಿತ್ತು. ಆ ಮೂವಿ ಶೂಟಿಂಗ್ ಆಗಿದ್ದಲ್ಲೇ. ಅದನ್ನ ಹಂಸ ಕಲ್ಲು ಅಂತ ಕರೀತಾರೆ. ಅದು ಫ್ರಂಟ್ ಇಂದ ಒಂದು ವಿಡಿಯೋ ಮಾಡಿದಿದ್ರೆ ಅದು ನವಿಲ್ ತರ ಕಾಣಿಸ್ತಾ ಇತ್ತು ಆ ಕಲ್ಲು. ಬಟ್ ಆದ್ರೆ ಬಿಡ್ತಿಲ್ಲ, ಅಲ್ಲಿ ಏನೋ ಫುಲ್ಲು ದಾರಿ ಎಲ್ಲ ಮುಚ್ಚೋಗಿದೆ, ಹೋಗಂಗಿಲ್ಲ ಅಂತ ಹೇಳಿದ್ರು. ಈ ಸೆಕ್ಯೂರಿಟಿ ಅವರೆಲ್ಲ ಬಿಡ್ತಾ ಇಲ್ಲ, ಕಣ್ ತಪ್ಪಿಸ್ ಬಂದಿದೀವಿ. ಅವ್ರ ಕಡೆ ಫೈನಲ್ ಆಗಿ ದಾರಿ ಸಿಕ್ತು, ಹೋಗ್ತಾ ಇದೀವಿ. ವಾವ್ ಮೈ ಗಾಡ್, ಏನದು ಸೌಂಡು ಅಂತ. ತಿನ್ನಂತ ಪ್ರಾಣಿಗಳು ಏನಿರಲ್ಲ ತಾನೆ? ಯಾವ ಪ್ರಾಣಿ ಹೋಗಿತ್ತು ಅದ್ರೊಳಗೆ?